गुरोरङ्घ्रिपद्मे मनश्चेन लग्नं ततः किं ततः किं ततः किं ततः किम्।
ಈ ನಂದಿ ನೋಡಿ, ಶಿವಲಕ್ಷಣ. ಮಗನಿಂದ ಜಾಸ್ತಿ ಅಮ್ಮನೇ ಹೆದರ್ತಾ ಇದ್ದಾಳೆ.
ವಿಚಿತ್ರ ಭಕ್ಷ್ಯಗಳಿವು ಬೀಗರಿಗೆ ಔತಣವಿದು ದೊರಕೊಂಡಿತನಗೆ ಬಂದು.
ಮಾತೃದೇವೋ ಭವ. ತಿನ್ನಮ್ಮ.
<laughs>
कर हर मैदान फतेह, कर हर मैदान फतेह रे बंदिया, हर मैदान फतेह।
ನೋಡಿ, ಸೋಫಾ ಎಲ್ಲರ ಮನೆಯಲ್ಲಿ ಇರ್ತದೆ, ಆದರೆ ಅದಕ್ಕೆ ಸುಖಪೀಠ ಅಂತ ಹೇಳ್ತಾರೆ. ಫೇಮಸ್ಸಿಗೆ ಅಂತ ಹೇಳೋದು ಕನ್ನಡದಲ್ಲಿ ತುಂಬ. ಈ ಹೋಟೆಲ್ಗೆ ಅಣ್ಣವರು ಕೂಡ ಬಂದಿದ್ದಾರೆ.
ನಮಸ್ಕಾರ, ಶುಭೋದಯ ಕರ್ನಾಟಕಕ್ಕೆ ಎಲ್ಲರಿಗೂ ಆತ್ಮೀಯ ಸ್ವಾಗತ.
ವಿವೇಕಾಮಚಂದ್ರಾಯ ನಮಃ. ಓಂ ವೈದಿಕಧರ್ಮ ಪ್ರತಿಷ್ಠಾಪಕಾಯ ನಮಃ. ಓಂ ಶ್ರೀಮತೆ ನಮಃ. ಓಂ ಕೈಲಾಸದವತೀರ್ಣಾಯ ನಮಃ. ಓಂ ರೂಪಾನಂದ ವಿಗ್ರಹಾಯ ನಮಃ. ಓಂ ಶಿವರೂಪಿಣೇ ನಮಃ. ಓಂ ಭಕ್ತಾಭೀಷ್ಟದಾತ್ರೇ ನಮಃ. ಓಂ ಶಿಷ್ಯೋದ್ಧಾರಕಾಯ ನಮಃ. ಓಂ ಸರ್ವತಂತ್ರ ಸ್ವತಂತ್ರಾಯ ನಮಃ. ಓಂ ಷಣ್ಮತಸ್ಥಾಪನಾಚಾರ್ಯಾಯ ನಮಃ. ಓಂ ವೇದಮಾರ್ಗ ಪ್ರದರ್ಶಕಾಯ ನಮಃ. ಓಂ ವೇದಾಂತತತ್ವಜ್ಞಾಯ ನಮಃ.
ಹರೇ ರಾಮ, ಎಲ್ಲರಿಗೂ ನಮಸ್ಕಾರ. Vishika Saya Vlogs YouTube ವಾಹಿನಿಗೆ ಮತ್ತೆ ಸ್ವಾಗತ. ನಾವು ಇವತ್ತು ಅಶೋಕೆ ಗೋಕರ್ಣಕ್ಕೆ ಬಂದಿದ್ದೇವೆ. ಇಲ್ಲಿ ಶ್ರೀ ರಾಮಚಂದ್ರಾಪುರ ಮಠದ ಮತ್ತೊಂದು ಮಠ ಅಂತ ಹೇಳ್ಬೋದು. ಪ್ರಧಾನ ಮಠ ಹೊಸನಗರದಲ್ಲುಂಟು. ಇಲ್ಲಿ ಕೂಡ ಅಶೋಕೆಯಲ್ಲಿ ಒಂದು ಮಠ ಇದೆ. ಇಲ್ಲಿ ನಮ್ಮ ಪೂಜ್ಯ ಗುರುಗಳಾದ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿಗಳ chaaturmasya ನಡೀತಾ ಇದೆ. ಚಾತುರ್ಮಾಸ್ಯದಲ್ಲಿ ಈ ಸಲ ಸ್ವಭಾಷಾ ಚಾತುರ್ಮಾಸ್ಯ ಅಂತ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ನಾವೆಲ್ಲರೂ ಆದಷ್ಟು ನಮ್ಮ ಭಾಷೆಯನ್ನು ಉಳಿಸಿ ಬೆಳೆಸಬೇಕು ಅಂತ. ಹಾಗೆ ನೀವಿಲ್ಲಿ ನೋಡ್ಬೋದು, ಯಾವುದೆಲ್ಲ ನಾವು ದಿನನಿತ್ಯ ಆಂಗ್ಲ ಪದವನ್ನು ಬಳಸ್ತೇವೆ ಅದಕ್ಕೆಲ್ಲ ಕನ್ನಡದಲ್ಲಿ ಅರ್ಥ ಏನು ಅಂತ ಹಾಕಿದ್ದಾರೆ. ತೋರಿಸ್ತೇನೆ ನೋಡಿ. ನೋಡಿ, ನಾವು ದಿನನಿತ್ಯ ಫ್ರಿಜ್ ಫ್ರಿಜ್ ಅಂತ ಹೇಳ್ತೇವೆ. ಫ್ರಿಜ್ಜಿಗೆ ಅಂತ ಹೇಳೋದು ಕನ್ನಡದಲ್ಲಿ ಶೀತಕ, ಫಿಲ್ಟರ್ಗೆ ಶೋಧನಿ, ಪ್ಲೇಟ್ ತಟ್ಟೆ ಬಟ್ಟಲು ಗೊತ್ತಿರ್ತದೆ, ಗ್ಲಾಸ್ ಲೋಟ, ಬೌಲು ಬೋಗುಣಿ, ಜಗ್ ಹೂಜಿ, ಟಿಫನ್ ಕ್ಯಾರಿಯರ್ ಊಟದ ಡಬ್ಬಿ, ಬುತ್ತಿ ಅಂತ ಕೂಡ ಹೇಳ್ತೇವೆ ನಾವು, ಬಾಟಲ್ಗೆ ಶೀಶೆ ಅಥವಾ ಕೂಪಿ, ಬಕೆಟ್ ಬಾಲ್ದಿ ಅಥವಾ ಕವಂಗ. ಹಾಗೆ ಈ ಸೈಡ್ ಬಂದರೆ ನಮಗೆ ಉಸಿರಾಡುವ ಆಮ್ಲಜನಕದಷ್ಟೇ ಮುಖ್ಯವಾದ ಮೊಬೈಲ್ ಜಂಗಮವಾಣಿ, ಕೀಬೋರ್ಡ್ ಕೀಲಿಮಣೆ, ಪ್ರಿಂಟರ್ ಮುದ್ರಕ, ಬೆಲ್ ಕರೆಗಂಟೆ, ಫ್ಯಾನ್ ವ್ಯಜನ, ಇದು ಯಾರಿಗಾದರೂ ಗೊತ್ತಿತ್ತಾ? ಟ್ಯೂಬ್ಲೈಟ್ ದಂಡದೀಪ ಅಥವಾ ಕೊಳವೆ ದೀಪ ಅಂತ ಕೂಡ ನಾನು ಕೇಳಿದ್ದೇನೆ. ಸ್ವಿಚ್ ಪಿಂಜ, ಇದು ನನಗೂ ಇವತ್ತೇ ಗೊತ್ತಾದ್ದು. ಬಲ್ಬ್ ವಿದ್ಯುತ್ ದೀಪ. ಕಿಚನ್ ಅಡುಗೆ ಮನೆ ಪಾಕಶಾಲೆ, ಡೈನಿಂಗ್ ಹಾಲ್ ಭೋಜನ ಶಾಲೆ, ಸ್ಟೋರ್ ರೂಮ್ ಉಗ್ರಾಣ, ಸೀಟ್ ಸ್ಥಳ ಸ್ಥಾನ ಜಾಗ, ಬಾಯ್ಲರ್ ಸ್ಟೀಮರ್ ಕುದಿಬಂಡಿ, ಮಿಕ್ಸರ್ ಮಿಶ್ರಕ, ಗ್ರೈಂಡರ್ ಪೇಷಕ, ವಾಟರ್ ಪ್ಯೂರಿಫೈಯರ್ ಜಲಶೋಧಕ, ಮೈಕ್ ಧ್ವನಿ ಧ್ವನಿಗ್ರಾಹಕ, ಸ್ಪೀಕರ್ ಧ್ವನಿವರ್ಧಕ, ಕಾರ್ಪೆಟ್ ನೆಲಹಾಸು, ಬ್ಯಾರಿಕೇಡ್ ತಡೆಗಟ್ಟು, ಮೊಮೆಂಟೋ ಸ್ಮರಣಿಕೆ, ಕ್ಯಾಮರಾ ಬಿಂಬಗ್ರಾಹಿ ಅಥವಾ ಚಿತ್ರಗ್ರಾಹಿ, ಬೊಕ್ವೆಟ್ ಪುಷ್ಪಗುಚ್ಛ, ಸ್ಟೇಷನರಿ ಲೇಖನ ಸಾಮಗ್ರಿ, ಪೆನ್ ಲೇಖನಿ ಲೆಕ್ಕಣಿಕೆ, ಪೇಪರ್ ಪತ್ರ ಅಥವಾ ಕಾಗದ, ಪೆನ್ಸಿಲ್ ಸೀಸಕಡ್ಡಿ, ಸ್ಟಾಲ್ ಮಳಿಗೆ, ಬ್ಯಾನರ್ ಫ್ಲೆಕ್ಸ್ ಪ್ರದರ್ಶಕ, ಪ್ಯಾಂಪ್ಲೆಟ್ ಫ್ಲೈಯರ್ ಹ್ಯಾಂಡ್ಬಿಲ್ ಕರಪತ್ರ. ಆಫೀಸ್ ಕಾರ್ಯಾಲಯ, ಚೇರ್ ಕುರ್ಚಿ ಆಸಂದ, ಟೇಬಲ್ ಮೇಜು ಉತ್ಪೀಠಿಕ. ನೋಡಿ, ಸೋಫಾ ಎಲ್ಲರ ಮನೆಯಲ್ಲಿರ್ತದೆ, ಆದರೆ ಅದಕ್ಕೆ ಸುಖಪೀಠ ಅಂತ ಹೇಳ್ತಾರೆ. ಡೇಟಾ ದತ್ತಾಂಶ, ಸಾಫ್ಟ್ವೇರ್ ತಂತ್ರಾಂಶ, ಹಾರ್ಡ್ವೇರ್ ಯಂತ್ರಾಂಶ. ನೋಡಿ ಇಲ್ಲಿ ಸ್ಪೀಕರ್ ಭಾಷಣಕಾರ ಭಾಷಣಕಾರ್ತಿ, ಮಾಸ್ಟರ್ ಆಫ್ ಸೆರೆ ಸೆರೆಮನಿ ನಿರೂಪಕ ಅಥವಾ ನಿರೂಪಕಿ, ಆಡಿಯನ್ಸ್ ಸಭ್ಯ ಸಭಾಸದ ಸಭಾಸದೆ, ಪ್ರೇಕ್ಷಕ ಪ್ರೇಕ್ಷಕಿ, ಶ್ರೋತೃ, ವಿ ಐ ಪಿ ಗಣ್ಯರು ಅಥವಾ ಮಾನ್ಯರು, ಕ್ಯಾಮರಾಮ್ಯಾನ್ ಛಾಯಾಗ್ರಾಹಕ. ನಾನಿವಾಗ ಮಾಡ್ತಾ ಇದ್ದೇನೆ ಅದೇ ಕೆಲಸ. ಎಂಟ್ರಿ ಪ್ರವೇಶ, ಎಕ್ಸಿಟ್ ನಿರ್ಗಮನ.
ಸಕಲ ದೇವತಾರೂಪಿಣಿ ಗೋಮಹಾಲಕ್ಷ್ಮೀ.
ಈ ನಂದಿ ನೋಡಿ, ಶಿವಲಕ್ಷಣ. ಗಾತ್ರದಲ್ಲಿ ತುಂಬ ದೊಡ್ಡ ಇದ್ರು ತುಂಬ ಪಾಪ. ಮುಟ್ಟು ಮಗ, ಪಾಪ ಉಂಬೆ ಪಾಪ.
ಅಪ್ಪಣ ಇಲ್ಲಿ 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 ಪಾಪ ಕೈ ಕೊಡು.
ಉಂಬೆ ಹೆಂಗೆ ಮಗ ಸೌಂಡ್ ಮಾಡುದು? ಬಾ ಹೆಂಗೆ?
ತೋರಿಸುತ್ತಾ ಇದ್ದಾಳೆ. ಅಯ್ಯೋ, ಬಾಲ ಸುತ್ತಾ ಇದ್ದಾಳೆ ತಲೆ.
ಅಪ್ಪಣ್ಣ ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು. ಮಗನಿಂದ ಜಾಸ್ತಿ ಅಮ್ಮನೇ ಹೆದರ್ತಾ ಇದ್ದಾಳೆ.
ಎಷ್ಟು ದೊಡ್ಡದು.
ಅಶೋಕೆಯ ಸೇವಾ ಸೌಧದ ಎದುರಾಗಿ ಇಲ್ಲಿ ಸುಂದರವಾದ ಒಂದು ತಾವರೆ ಕೊಳ ಬರ್ತದೆ. ಮುಂದೆ ಕೆಲಸ ನಡೀತಾ ಇದೆ ಈ ಸೈಡ್. ಇನ್ನು ಸ್ವಲ್ಪ ದಿನದಲ್ಲಿ ಇದು ಕೂ ಇದು ಕೂಡ ಪೂರ್ಣ ಆಗ್ತದೆ. ನೋಡಿ, ಇಲ್ಲೊಂದು ಸುಂದರವಾದ ತಾವರೆ ಕೊಳ ಅಂತ ನಾನು ಭಾವಿಸಿದ್ದೇನೆ. ಆದರೆ ಇದು ನನ್ನ ಭಾವನೆ ಯಾವುದೋ ತಪ್ಪಾಗಿರ್ಬೇಕು. ಮೋಸ್ಟ್ಲಿ ಇದು ನೋಡಿ, ನಾನು ಮೋಸ್ಟ್ಲಿ ಅಂತ ಯೂಸ್ ಮಾಡಿದೆ, ಬಹುಶಃ ಇದು ಬಾವಿ.
ಸ್ವರ್ಣ ಪಾದುಕಾ ಪೂಜೆ ನಡೀತಾ ಇದೆ ಇಲ್ಲಿ. ನಮ್ಮ ಚಾನೆಲ್ನಲ್ಲಿ ಕಳೆದ ವರ್ಷದ ನವೆಂಬರಲ್ಲಿ ಸ್ವರ್ಣ ಪಾದುಕಾ ಪೂಜೆ ವಿಡಿಯೋ ಮಾಡಿದ್ವಿ. ನೀವು ಇನ್ನೂ ನೋಡಲಿಲ್ಲ ಅಂತ ಹೇಳಿದ್ರೆ ಆ ವಿಡಿಯೋನು ಕೂಡ ನೋಡಿ.
ಅಪ್ಪಣ, ಆನೆ ಎಲ್ಲಿದ್ದು? ಆನೆ, ಆನೆ ಎಲ್ಲಿ? ಆನೆ ಹಾ ಇಲ್ಲಿ ನೋಡು ಮಗ, ಚಾಮಿ. ಹಾ ಅಪ್ಪಣ್ಣ,
ಒಂದು ಅಶ್ವಶಾಲೆ. ಅಲ್ಲಿ ಮೇಲೆ ಎಂತದು ಗೋವಿಶ್ವ ಬೋಧಗ್ರಾಮ.
ಗೋವಿಶ್ವ. ಇದು ವಿದ್ಯಾಮಂದಿರ ಅಲ್ಲ?
ಹಾ, ಇದು ವಿದ್ಯಾಮಂದಿರ. ಹೌದು, ಅದು
ಇಲ್ಲಿ ಗುರುದೃಷ್ಟಿ ಮತ್ತೆ ಸೇವಾ ಸೌಧ.
ಸೇವಾ ಸೌಧ.
यच्छिद्रां वारविष्णुम् इन्द्रं वा विश्वतस्परिहवामहे जनेभ्यः। अस्माकमस्तु केवलः। इन्द्रं नरो नेमधिकाहवन्ते यद्वार्याय रजते भिरस्ताः। शूरो वृषापाशवसश्च गात आगोमतिर्व्रजे भजात्वन्नः। इन्द्रियाणि शतक्रतो या ते जनेषु पञ्चसु इन्द्रतानि त आवृणे। अनुते तानि मह इन्द्रियाणि सत्रा ते विश्वमनुवृत्रहत्येत्। अनुक्षत्रमनुसहो जगत्रेन्द्रदेवेभिः सृषह्ये। हरिः ओम्।
श्रीरामचन्द्र कृपाळु भज मन हरण भव भयदारुणं। श्रीरामचन्द्र कृपाळु भज मन हरण भव भयदारुणं। नवकञ्जलोचन कञ्जमुखकर कञ्जपाद कञ्जारुणं।
ನವಕಂಜಲೋಚನ ಕಂಜ ಮುಖಕರ ಕಂಜ ಪಾದ ಕಂಜಾರುಣಂ. ಶ್ರೀರಾಮ್ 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 ಶ್ರೀರಾಮ್.
ಎಲ್ಲ ಹೋಗ್ತಾ ಬಂದ್ರೆ, ಆಲ್ರೆಡಿ ಕಡಿಮೆ ಆಗ್ತಾ ಬಂದ್ರೆ ದಪ್ಪ ಎಚ್ಚರ ತಪ್ಪುತ್ತೆ. ಅದಕ್ಕೆ ನಾನು ಸತ್ತಿದ್ದು ಗೊತ್ತಾಗೋದಿಲ್ಲ, ಬಿಸಿ ಹೆಚ್ಚಾಗಿ ಯಾವಾಗ ಸತ್ತೆ ಅಂತ ಗೊತ್ತಾಗೋದಿಲ್ಲ. ಅವರ ದಾರಿಗಳು ಹಾಗೆ ಅಂತ ಈಗ ಅಂತ ಹೇಳ್ತಾರೆ. ಈಗ ಯಾರಾದ್ರೂ ಯೋಚನೆ ಮಾಡ್ತಾ ಇದ್ದಾರೆ ಭಾಷೆ, ನಮ್ಮ ಭಾಷೆ ಏನಾಗ್ತದೆ ಅಂತ ನಾವು ಯಾರಾದ್ರೂ ಯೋಚನೆ ಮಾಡ್ತಾ ಇದ್ದಾರೆ? ನೀವು ಗಂಭೀರವಾಗಿ ಕೂತ್ಕೊಂಡು ಇವತ್ತು ಯೋಚನೆ ಮಾಡಿ.
ಅಶೋಕೆಯ ಪದಲಯದಲ್ಲಿರುವ ಒಂದು ಅಶ್ವ. ಪ್ರಪ್ರಥಮ ಬಾರಿಗೆ ಒಂದು ಅಶ್ವವನ್ನು ನೋಡುತ್ತಿರುವ ನಮ್ಮ ವಿಧಾತ. ಅದಾ ಹಂಗೆ ಕೂಗುದು ಮಗ, ಅದು ಹೆಂಗೆ ಹೆಂಗೆ ಕೂಗುದು?
ಎಲ್ಲ ನುಂಗುಲ ಮರದವರ ನೋಡಿ.
ಅದು ಕೂಗಿದ್ದದ ಅಲ್ಲಿ ಅಂತರ ಒಪ್ಪದ, ಇಲ್ಲಿ ಹತ್ರ ಬನ್ನಿ, ನನ್ನ ಹತ್ರ ಬನ್ನಿ ಹೇಳಿ ಸಮಾಚಾರ ಅಲ್ಲಿದ್ದಾಡ ಅದಕ್ಕೆ ಹೇಳಲೆ. ಅದಾ ಅಲ್ಲೆರಡು ಕುದುರೆ.
ಅವಳಿಗೆ ಅಂತ ಇದ್ದು ಪಾಪ.
ಈ ಕಟ್ಟಡ ಇದೆಯಲ್ಲ, ಇದು ಅಶೋಕೆಯಲ್ಲಿರುವ ಅತ್ಯಂತ ಸುಂದರವಾದ ಕಟ್ಟಡ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ನನಗೆ ಹೀಗೆ ಈ ಹಳೆಯ ಕಾಲದ ಶೈಲಿಯಲ್ಲಿ ಕಟ್ಟಿದರೆ ತುಂಬ ಖುಷಿಯಾಗುತ್ತೆ. ನೋಡಿ, ಹಾಗೆ ಸ್ವಲ್ಪ ಒಳಗಡೆ ಹೋಗಿ ನಿಮಗೊಂದು ಇದರ ಒಂದು ಮುನ್ನೋಟ ಅಥವಾ ನೋಟ ಅಂತ ಹೇಳ್ಬೋದು, ನೋಟ ತೋರಿಸ್ತೇನೆ. ಇದು ಮೊದಲಿಗೆ ಗುರುಗಳಿಗೆ ನಿತ್ಯ ಅನುಷ್ಠಾನ ಮಾಡಲಿಕ್ಕೆ ಅಂತ ಕಟ್ಟಿಸಿದ ಕಟ್ಟಡ. ಆದರೆ ತದನಂತರದಲ್ಲಿ ಅವರ ಯೋಜನೆಗಳು ಬದಲಾಗಿ ಇದನ್ನು ಕಚೇರಿ ಮಾಡಿದ್ದಾರೆ ಈಗ. ಅವರ ಟೋಲ್ ದಾಟಿ ಹಾ ಗೋಕರ್ಣದ ಅಶೋಕೆಯಲ್ಲಿ ನಿದ್ರೆ ಮಾಡಿದ ನಮ್ಮ ಮಗ ಈಗ ಕೋಟ ಅಮೃತೇಶ್ವರಿ ದೇವಸ್ಥಾನದ ಹತ್ರ ಎದ್ದಿದ್ದಾನೆ. ಇಲ್ಲೊಂದು ನಾವೊಂದು ಚಾಯ ಕುಡಿಲಿಕ್ಕೆ ಅಂತ ನಿಲ್ಲಿಸಿದ್ದೇವೆ. ಸೊ ಇನ್ನೊಂದು ಕಾರಿಗೆ ವೆಯ್ಟ್ ಮಾಡ್ತಾ ಇದ್ದೇವೆ, ಬನ್ನಿ. ಇಲ್ಲಿ ಹಲವು ಮಕ್ಕಳ ತಾಯಿ ಅಂತ ಒಂದು ತುಂಬ ಶಕ್ತಿಯುಳ್ಳಂತಹ ಐತಿಹಾಸಿಕ ದೇವಸ್ಥಾನ ಉಂಟು. ಅದರ ವಿಡಿಯೋ ಕೂಡ ನಾವು ಈ ಮೊದಲೇ ಮಾಡಿದ್ದೇವೆ, ನಮ್ಮ ಚಾನಲ್ ಇದೆ. ಸೊ ಹೋಗಿ ಅದನ್ನು ಕೂಡ ನೋಡಿ. ಸದ್ಯಕ್ಕೀಗ ಲತಾ ಉಪಹಾರ ಗೃಹದಲ್ಲಿ ಏನೆಲ್ಲ ಉಂಟು ಅಂತ ನೋಡುವ. ಅಲ್ಲಿ ಒಂದು ವಿಶೇಷ ಕೂಡ ಉಂಟು. ಆ ಹೋಟೆಲ್ ಮಾಲೀಕರ ತುಂಬ ಫೇಮಸ್ ಅಂತ ಹೇಳೋದು ಕನ್ನಡದಲ್ಲಿ
ಪ್ರಸಿದ್ಧ
ತುಂಬ ಪ್ರಸಿದ್ಧಿ ಅವರು. ಎಂತಕ್ಕೆ ಹೇಳಿದ್ರೆ ನಮ್ಮ kannada ಚಿತ್ರರಂಗದ ಸುಮಾರು ಅಭಿನಯಕಾರರು ಎಲ್ಲರೂ ಬಂದು, ಕಲಾವಿದರು ಎಲ್ಲರೂ ಬಂದು ಭಾವಚಿತ್ರ ತೆಗೆಸ್ಕೊಂಡಿದ್ದಾರೆ.
ಕಲಾವಿದರು,
ತೋರಿಸ್ತೀನಿ ಬನ್ನಿ.
ನಟರು.
ನೋಡಿ, ಅಲ್ಲಿ ಹಲವು ಮಕ್ಕಳ ತಾಯಿ ಅಮೃತೇಶ್ವರಿ ದೇವಸ್ಥಾನ, ಅದರ ಪಕ್ಕ ಎದುರು ಬದಿಯಲ್ಲಿ ಹೋಟೆಲ್ ಲತಾ. ಬನ್ನಿ ಒಳಗಡೆ ಹೋಗುವ. ಯಾವಾಗಲೂ ಈ ಉಪಹಾರ ಗೃಹದಲ್ಲಿ ಜನಗಳು ತುಂಬಿ ತುಳುಕುತ್ತಾ ಇರ್ತಾರೆ. ಎಂತ ಬೇಕು ಮಗ? ಜೀಜಿ ಬೇಕಾ? ಜೀಜಿ ಬೇಕಾ ಉಪಣ್ಣಂಗೆ? ದಹಿ ಪುರಿ ಬಂದಿದೆ ಮೊದಲನೇದಾಗಿ. ಹಾ, ಮಾತೃದೇವೋ ಭವ. ತಿನ್ನಮ್ಮ, ಹೆಂಗಿದ್ದು? ಗೋಬಿ ಹೇಳಿ. ಗೋಬಿ ಮಂಚೂರಿ,
ಚೆನ್ನಾಪುರಿ
ಚನ್ನಾಪುರಿ ಅಂತ ಇದು,
ಚೆನ್ನ ಮುಳುಗಿ ಹೋಯ್ತು.
ಚನ್ನಾಪುರಿ ಇದು. ಗೋಬಿ ಮಂಚೂರಿ ಹೆಂಗಿದ್ದು? ಇದು ಮೆಂತೆ ದೋಸೆ. ಈಗ ಪಾವ್ ಭಾಜಿ ಬಂದಿದೆ ನೋಡಿ. ಈ ಉಪಹಾರ ಗೃಹಕ್ಕೆ ಇವರೊಬ್ಬರು ಖ್ಯಾತ ಹಿನ್ನೆಲೆ ಗಾಯಕಿ ಕನ್ನಡದ್ದು. ನನಗೆ ಮಾತ್ರ ಹೆಸರು ನೆನಪಾಗ್ತಾ ಇಲ್ಲ. ಹೆಸರು ನೆನಪಾದ್ರೆ ನೀವೇ ಕಮೆಂಟ್ ಮಾಡಿ.
ಅವರು ಕೂಡ ಈ ಹೋಟೆಲಿಗೆ ಬಂದಿದ್ದಾರೆ. ಮತ್ತು ಅಲ್ಲಿ ನೀವು ಜಯಂತ್ ಕಾಣಿ ಕಾಯ್ಕಿಣಿಯವರು ನೋಡ್ಬೋದು, ಆಚೆಯಿಂದ ತೋರಿಸ್ತೇನೆ ಇರಿ. ಇಲ್ಲಿ ನೋಡಿ, ನಮ್ಮ ಸಾಲು ಮರದ ತಿಮ್ಮಕ್ಕ ಅವರಿದ್ದಾರೆ, ಅವರು ಕೂಡ ಈ ಉಪಹಾರ ಗೃಹಕ್ಕೆ ಬಂದಿದ್ದಾರೆ. ಇಲ್ಲಿ ನಾನು ಆಗಲೇ ಹೇಳಿದಂಗೆ ಜಯಂತ್ ಕಾಯ್ಕಿಣಿ ಅವರಿದ್ದಾರೆ. ಅದರ ಕೆಳಗಿರೋ ಫೋಟೋದಲ್ಲಿ ಯಾವುದೋ ಒಂದು kannada ದ ಧಾರಾವಾಹಿ ನಟರು ಅವರೆಲ್ಲ. ಯಾವುದೋ ನನ್ನಮ್ಮ ನೋಡ್ತಾ ಇದ್ಲು, ಇದು ಯಾವುದು ಅಂತ ಈಗ ನೆನಪಿಲ್ಲ ನನಗೆ. ಇವರು ಮಯೂರಿ. ಕೋಟ ಶಿವರಾಮ್ ಕಾರಂತರ ಅಪರೂಪದ ಭಾವಚಿತ್ರ. ನೋಡಿ, ಈ ಹೋಟೆಲ್ಗೆ ಅಣ್ಣವರು ಕೂಡ ಬಂದಿದ್ದಾರೆ. ರಾಜ್ ಬಿ ಶೆಟ್ಟಿ, ರಿಷಬ್ ಶೆಟ್ಟಿ, ಶೈನ್ ಶೆಟ್ಟಿ. ಇಲ್ಲಿ ನಮ್ಮ ಅನಂತ್ನಾಗ್, ರಮೇಶ್ ಭಟ್, ದೊಡ್ಡಣ್ಣ ಕೂಡ ಬಂದಿದ್ದಾರೆ.
ಮತ್ತೆ ಮಳೆಯಾಗಿದೆ, ಮತ್ತೆ ಮಳೆಯಾಗಿದೆ.